Rowdy sheeter Shivaprakash alias Biklu Shiva ಕೊಲೆ ಪ್ರಕರಣ A1 Jagadish alias ಜಗ್ಗನಿಗೆ CID full grill ಮಾಡ್ತಾ ಇದೆ. 10 ದಿನಗಳ ಕಾಲ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಆರಂಭ ಮಾಡಲಾಗಿದೆ. ಬಿಕ್ಲು ಶಿವ ಹಾಗೂ ಜಗ್ಗನ ನಡುವಿನ ವೈಷಮ್ಯದ ಬಗ್ಗೆ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಕಿತ್ತಗನೂರು ಜಮೀನಿನ ಗಲಾಟೆ, ಹಳೆ ಕೇಸ್ ಬಗ್ಗೆಯೂ ಕೂಡ ವಿಚಾರಣೆ, ಶಾಸಕ ಬೈರತಿ ಬಸವರಾಜ್ ಜೊತೆಗಿನ ಸಂಪರ್ಕದ ಬಗ್ಗೆ ವಿಚಾರಣೆ, ಬೈರತಿ ಬಸವರಾಜ್ ಜೊತೆಗಿನ ಫೋಟೋಗಳನ್ನು ಮುಂದಿಟ್ಟು ಪ್ರಶ್ನೆಗಳ ಸುರಿಮಳೆಯನ್ನ ಗೈಯಲಾಗ್ತಾ ಇದೆ. ನಿಮಗೂ ಶಾಸಕರಿಗೂ ಏನ್ ಸಂಪರ್ಕ, ಹೇಗ್ ಪರಿಚಯ, ಇದೆಲ್ಲವನ್ನ ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ನೋಡಿ, ಶಾಸಕ ಬೈರತಿ ಬಸವರಾಜ್ ಹೆಸರು ಕೂಡ ಈ ಪ್ರಕರಣದಲ್ಲಿ ಕೇಳ್ಬಂದಿತ್ತು. ಅದೇ ಈ ಪ್ರಕರಣದ A1 ತಪ್ಪಿಸ್ಕೊಂಡಿದ್ದಂಥ ಹಿನ್ನೆಲೆಯಲ್ಲಿ ತನಿಖೆಯಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬ ಆಗ್ತಾ ಇತ್ತು. ಆದರೆ ಇದೀಗ A1 ತಗ್ಲಾಕೊಂಡಿರುವಂಥ ಹಿನ್ನೆಲೆಯಲ್ಲಿ ತನಿಖೆಯನ್ನ ಮತ್ತೆ ಚುರುಕುಗೊಳಿಸಲಾಗಿದೆ. A1 Jagadish alias ಜಗ್ಗನಿಗೆ CID complete ಆಗಿ ಗ್ರಿಲ್ ಮಾಡ್ತಾ ಇದೆ. ನಿನಗೂ ಬಿಕ್ಲು ಶಿವನಿಗೂ ಏನ್ ಸಂಬಂಧ, ಏನ್ ವೈಷಮ್ಯ, ಯಾಕೆ ಮರ್ಡರ್ ಆಯ್ತು, ಇದೆಲ್ಲವನ್ನ ಕೂಡ ಪ್ರಶ್ನೆ ಮಾಡೋದ್ರ ಜೊತೆಗೆ ಶಾಸಕ ಭೈರತಿ ಬಸವರಾಜ್ಗೂ ನಿಮ್ಗಳಿಗೂ ಏನ್ ಕಾಂಟ್ಯಾಕ್ಟು? ಯಾಕಂದ್ರೆ ಕೆಲವೊಂದಷ್ಟು ಫೋಟೋಗಳು ಕುಂಭಮೇಳಕ್ಕೆ ಹೋಗಿದ್ದಂಥ ಫೋಟೋ ಸೇರಿ ಬೇರೆ ಬೇರೆ ಫೋಟೋಗಳು ಕೂಡ ವೈರಲ್ ಆಗಿದ್ವು. ಆ ಫೋಟೋಗಳನ್ನು ಮುಂದಿಟ್ಕೊಂಡೆ ಇಷ್ಟು ಆತ್ಮೀಯರಾಗಿ ಆಪ್ತರಾಗಿ ಪರಿಚಯ ಆಗಿದ್ದು ಹೇಗೆ? ಇನ್ನು ವ್ಯವಹಾರಗಳಿಗೇನಾದರೂ ಇದ್ರೆ, ಯಾವುದಾದ್ರೂ ವ್ಯವಹಾರಗಳನ್ನು ನಡೆಸ್ತಾ ಇದ್ರೆ ಯಾವುದು, ಇದೆಲ್ಲದ್ರ ಬಗ್ಗೆಯೂ ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಬಿಕ್ಲು ಶಿವ ಹಾಗೂ ಜಗ್ಗನ ನಡುವಿನ ವೈಷಮ್ಯ ಏನಿತ್ತು, ಜಮೀನು ವಿಚಾರಕ್ಕೆ, ಜಾಗಗಳ ವಿಚಾರಕ್ಕೆ ಗಲಾಟೆ ಅಂತ ಹೇಳಲಾಗ್ತಾ ಇತ್ತು. ಅದು ಯಾವ ಜಾಗ, ಯಾವ ಜಮೀನು, ಎಷ್ಟು ವರ್ಷಗಳಿಂದ ವೈಷಮ್ಯ ಇತ್ತು, ಇದೆಲ್ಲದ್ರ ಬಗ್ಗೆ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಈಗ A1 ಜಗ್ಗ ಏನೆಲ್ಲ ಹೇಳ್ತಾನೆ ಅನ್ನೋದು ಬಹಳ ಮುಖ್ಯ ಆಗಿರೋದು. ಇಲ್ಲೇನಾದರೂ ಶಾಸಕ ಬೈರತಿ ಬಸವರಾಜ್ಗೂ ನನಗೂ ಕಾಂಟ್ಯಾಕ್ಟ್ ಇತ್ತು, ಬಿಕ್ಲು ಶಿವನ ಹತ್ಯೆ ಬಗ್ಗೆ ಅವ್ರಿಗೂ ಗೊತ್ತಿತ್ತು, ಅವ್ರು ಹೇಳಿದ್ರು, ಅವರಿಗೋಸ್ಕರ ಮಾಡಿದ್ವಿ, ಈ ಥರದ್ದು ಏನಾದರೂ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟ ಅಂತ ಹೇಳಿದ್ರೆ ಶಾಸಕ ಭೈರತಿ ಬಸವರಾಜ್ಗೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ. ಶಾಸಕ ಭೈರತಿ ಬಸವರಾಜ್ಗೂ ನನಗೂ ಆತ್ಮೀಯತೆ ಇಲ್ಲ. ವಿಚಾರಣೆ ವೇಳೆ A1 Jagadish alias Jagga ಹೇಳಿಕೆ ಕೊಟ್ಟಿರೋದು. CID SP Venkatesh ನೇತೃತ್ವದಲ್ಲಿ ಜಗ್ಗನ ವಿಚಾರಣೆ ಆಗ್ತಾ ಇದೆ. ಕ್ಷೇತ್ರದ ಶಾಸಕರಾದ ಹಿನ್ನೆಲೆ ಕಾರ್ಯಕ್ರಮಗಳಲ್ಲಿ ಭೇಟಿಯಾಗಿದ್ದೇನೆ. ಕುಂಭಮೇಳಕ್ಕೆ ಹೋಗಿದ್ದಾಗ ಅಲ್ಲಿ ಸಿಕ್ಕಿದ್ರು ಭೇಟಿಯಾಗಿದ್ದೆ. ಶಾಸಕರು ಅಂತ ಫೋಟೋವನ್ನು ತೆಗೆಸ್ಕೊಂಡಿದ್ದೆ ಅಂತ ಹೇಳಿಕೆ ನೀಡಿರೋದು. ಬಿಕ್ಲು ಶಿವ ಕೊಲೆಗೂ ತನಗೂ ಸಂಬಂಧವೇ ಇಲ್ಲ ಅಂತ ಜಗದೀಶ್ ಹೇಳಿದ್ದಾನೆ. ಜಗ್ಗನ ಪಾತ್ರದ ಬಗ್ಗೆ ಸಾಕ್ಷ್ಯಗಳನ್ನು ಸಂಗ್ರಹಿಸಿ CID ಇದೀಗ ವಿಚಾರಣೆಯನ್ನ ಮಾಡ್ತಾ ಇರೋದು. ನನಗೂ ಹಾಗೇನೆ ನಮ್ಮ ಶಾಸಕರಿಗೂ ಯಾವುದೇ ರೀತಿಯಾದ ಆತ್ಮೀಯ ನಂಟಿಲ್ಲ, ಅವರು ನಮ್ಮ ಕ್ಷೇತ್ರದ ಶಾಸಕರು ಅಷ್ಟೇನೆ.
ಆ ಕಾರಣಕ್ಕಾಗಿ ಕೆಲವೊಂದಷ್ಟು ಕಾರ್ಯಕ್ರಮಗಳನ್ನು ಮಾಡಿದಾಗ ಫೋಟೋವನ್ನು ಕ್ಲಿಕ್ಕಿಸ್ಕೊಂಡಿದ್ದೇನೆ. ಜೊತೆಗೆ ನಾವು ಕುಂಭಮೇಳಕ್ಕೆ ಹೋದಾಗ ಶಾಸಕರು ಅಲ್ಲಿ ಸಿಕ್ಕಿದ್ರು, ಹಾಗಾಗಿ ಶಾಸಕ ಬೈರತಿ ಬಸವರಾಜ್ ಜೊತೆಗೆ ಫೋಟೋವನ್ನು ತೆಗೆಸ್ಕೊಂಡಿದ್ದೇನೆ ಹೊರತು ಯಾವುದೇ ಆತ್ಮೀಯತೆ ಇಲ್ಲ ಅಂತ ಹೇಳ್ಕೊಂಡಿರೋದು. ಹಾಗೇನೆ ಈ ಹತ್ಯೆ ಆದಂಥ ಬಿಕ್ಲು ಶಿವ ಇದ್ದಾನಲ್ಲ, ಬಿಕ್ಲ ಶಿವಂಗೂ ನಂಗೂ ಕೂಡ ಯಾವುದೇ ವೈಷಮ್ಯ ಇಲ್ಲ, ನಾನು ಈ ಮರ್ಡರನ್ನು ಮಾಡಿಲ್ಲ ಅಂತ ಹೇಳ್ಕೊಳ್ತಾ ಇದ್ದಾನೆ A1 ಜಗ್ಗ. ಬಟ್ ಯಾಕೆ ಎಸ್ಕೇಪ್ ಆದ, ಯಾಕೆ ಓಡ್ ಹೋದ, ಪರಾರಿ ಆಗಿದ್ದ ಅನ್ನೋದು ಗೊತ್ತಿಲ್ಲ. ಆದರೆ ಪೊಲೀಸರ ಇಲ್ಲಿ ತನಿಖೆಯ ಸಂದರ್ಭದಲ್ಲಿ ಈ ರೀತಿಯಾಗಿ ಆತ ಹೇಳ್ಕೊಳ್ತಾ ಇದ್ದಾನೆ, ನನಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದಲ್ಲಿ ತನಿಖೆ ಚುರುಕು ಪಡ್ಕೊಂಡಿದೆ, ತನಿಖಾ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ?
ನೀತಿ, ಈಗಾಗಲೇ ಏನು ರೌಡಿ ಶೀಟರ್ ಬಿಕ್ಲಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದ ಜಗದೀಶನ್ ಈಗಾಗಲೇ CID ಅಧಿಕಾರಿಗಳು ಬಂಧಿಸಿ 10 ದಿನಗಳ CID ಅಧಿಕಾರಿಗಳ ಕಸ್ಟಡಿಗೆ ತೆಗೆದು ವಿಚಾರಣೆ ನಡೆಸ್ತಾ ಇರುವಂತದ್ದು.
ಓಕೆ, ಸಂಪರ್ಕ ಕಡಿತವಾಗಿದೆ. Thank you Santosh.